ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗೇ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. First of all, happy Teachers Day ಎಲ್ಲರಿಗೂ. ಇವತ್ತು ಶಿಕ್ಷಕರ ದಿನಾಚರಣೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ ಆ, ಅವರೇ ತಾವಾಗಿಯೇ ಸ್ವಂತವಾಗಿ ಒಬ್ಬ ಶಿಕ್ಷಕರಾಗಿ, ಒಬ್ಬ ಎಜುಕೇಶನಿಸ್ಟ್ ಆಗಿ ನನ್ನ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಬೇಕು ಅಂತ ಘೋಷಣೆ ಮಾಡಿದ್ರು. ಆ್ಯಂಡ್ ಅವತ್ತಿನಿಂದ ಶಿಕ್ಷಕರ ದಿನಾಚರಣೆಯನ್ನ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಈ ಒಂದು ಸಂದರ್ಭದಲ್ಲಿ ಆ, ನನ್ನ ತಾಯಿಗೆ ಹಾಗೂ ತಂದೆಗೆ ಆ, ನಾನು most most thankful and gratitude ಆಗಿರ್ತೀನಿ. ಯಾಕಂದರೆ ಮಕ್ಕಳು ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದಾರೆ, because ಇವತ್ತು ಹಾಲಿಡೇ. ಯಾಕಂದರೆ ಅವರು ನಮಗೆ ಮೊದಲ ಗುರು. ಆ, ಅವರ ಮಾರ್ಗದರ್ಶನ, ಅವರ ಪಾಲನೆ ಪೋಷಣೆ ಇಲ್ಲದೆ ನಾನು ಇವತ್ತು ಈ ಮಟ್ಟಕ್ಕೆ ಬೆಳಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಆ್ಯಂಡ್ ಅದಾದಮೇಲೆ ಆಬ್ವಿಯಸ್ಲಿ ನನ್ನ ಟೀಚರ್ಸ್, ನನ್ನ ಎಲ್ಲ ಶಿಕ್ಷಕರಿಗೂ, ನನ್ನ ನನ್ನ ಎಲ್ಲ ಟೀಚರ್ಸ್ಗೂ ಈ ಮೂಲಕ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಟೀಚರ್ಸ್ ಇಲ್ಲದೆ ಖಂಡಿತವಾಗಿಯೂ ನಾವಿಲ್ಲ. ಎಲ್ಲ ಟೀಚರ್ಸ್ಗೂ happy Teachers Day, my dear teachers. ಈ ಒಂದು ವಿಡಿಯೋನ ಯಾರಾದರೂ ನೋಡ್ತಾ ಇದ್ರೆ ಅಥವಾ ನನ್ನ ಫ್ರೆಂಡ್ಸ್ ಯಾರಾದರೂ ನನ್ನ ಸಬ್ಸ್ಕ್ರೈಬರ್ಸ್ ಆಗಿದ್ದಲ್ಲಿ, ನಿಮಗೆ ಟೀಚರ್ಸ್ ಕಾಂಟ್ಯಾಕ್ಟ್ ಇದ್ದಲ್ಲಿ ಪ್ಲೀಸ್ ಈ ಒಂದು ವಿಡಿಯೋನ ಅವರಿಗೆ ಶೇರ್ ಮಾಡಿ. If possible ನಿಮಗೆ ಟೀಚರ್ಸ್ ಕಾಂಟ್ಯಾಕ್ಟ್ ಇದ್ದಲ್ಲಿ ಯಾರಾದರೂ ನಮ್ಮ ಟೀಚರ್ಸ್ ಆಗಿರ್ಬೋದು, ಅವರ ಒಂದು ನಂಬರ್ನ ನನ್ನ ಜೊತೆಲಿ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you so much, my all teachers who supported me from my pre K ಜಿಯಿಂದ ಹಿಡಿದು ನನ್ನ ಡಬಲ್ ಡಿಗ್ರಿ, ತ್ರಿಬಲ್ ಡಿಗ್ರಿ, ನಾನು ಅಪ್ ಟು ನನ್ನ ಎಜುಕೇಷನ್ ಸ್ಟಾಪ್ ಮಾಡಿದ್ದಲ್ಲಿ ಅಲ್ಲಿವರೆಗೂ ಎಲ್ಲ ಟೀಚರ್ಸ್ಗೂ thank you, thank you, thank you so much, my dear teachers ಅಂತ ಹೇಳ್ತಾ ಇದ್ದೀನಿ. ಥ್ಯಾಂಕ್ಫುಲ್, ಅದು thank you ಅನ್ನೋದು ತುಂಬ ಕಡಿಮೆ ಆಗುತ್ತೆ, ತುಂಬ ಚಿಕ್ಕ ಪದ ಆಗುತ್ತೆ. ಅವರ ಋಣವನ್ನು, ಟೀಚರ್ಸ್ಗಳ ಋಣವನ್ನು ನಾವು ಯಾವತ್ತೂ ತೀರ್ಸೋದಕ್ಕೆ ಸಾಧ್ಯನೇ ಇಲ್ಲ. ಆ್ಯಸ್ ಎ ಆ್ಯಸ್ ಅ student ಆಗಿ ನನ್ನ ಎಲ್ಲ ಟೀಚರ್ಸ್ಗಳಿಗೂ, ನನ್ನ ಎಲ್ಲ ಶಿಕ್ಷಕರಿಗೂ ದೇವರು ಆಯುಷ್ಯ, ಆಯಸ್ಸು, ನೆಮ್ಮದಿ, ಸುಖ, ಸಂತೋಷ, ಶಾಂತಿ ಕೊಟ್ಟು ಕಾಪಾಡಲಿ. ಇದಾಯಿತು. ಇನ್ನು ಆ, ನಾನು ಕೂಡ ಇವತ್ತು teacher. Yes, I am proud to say that I am a teacher. ನನ್ನ ಪುಟ್ಟ ಪುಟ್ಟ ಮಕ್ಕಳು, ಕಂದ ಮಗಳು ಇವತ್ತು ಟೀಚರ್ಸ್ ಡೇನ ಆಚರಣೆ ಮಾಡಿದ್ರು. ನನಗಂತೂ ದೊಡ್ಡ ಸರ್ಪ್ರೈಸ್ ಕೊಟ್ಬಿಟ್ರು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಒಂದು ಸರ್ಪ್ರೈಸ್ ನನಗೆ ಕೊಡ್ತಾರೆ ಅಂತ. ಯಾವ ರೀತಿ ಈ ಟೀಚರ್ಸ್ ಡೇನ ನನ್ನ ಕಂದ ಮಗಳು, ಕಂದ ಮಗಳು ಅಂತಾನೆ ಹೇಳ್ತೀನಿ, ಯಾಕಂದ್ರೆ ಪುಟಾಣಿ ಪುಟಾಣಿ ಪುಟ್ಟ ಪುಟ್ಟ ಕಂದ ಮಗಳು ನನಗೆ <laughs> very heart touching, very heart warming and very emotional, ತುಂಬ ಎಮೋಷನಲ್. ಆ ಕಂದ ಮಗಳು, ನನ್ನ ಮುದ್ದು ಮುದ್ದು ಪುಟಾಣಿ ಕಂದ ಮಗಳು ಯಾವ ರೀತಿ ನನಗೆ ಸರ್ಪ್ರೈಸ್ ಆಗಿ ಟೀಚರ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ರು ಅಂತ ಈ ಒಂದು ವಿಡಿಯೋ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಪೋರ್ಟ್ ಮಾಡಿದಂತಹ ಅವರ ಪೇರೆಂಟ್ಸ್ಗೂ ಕೂಡ thank you so much, it's means a lot. ಪದಗಳು ಸಿಗ್ತಾ ಇಲ್ಲ. Thank you so much. ಬನ್ನಿ ಹಾಗ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಈ ಒಂದು video.
ನಮ್ಮ And Rose.
Thank you so much. Wow.
ಇವಾಗ ಬರ್ಕೊಂಡ್ ಕೂತೈತಿ.
ಸ್ಕೂಲಲ್ಲೂ
So nice. Thank you so much.
ಜಲ್ದಿ ಬರೀ ಡಾನಕ್ಕ.
Thank you guys. Thank you so much.
Happy Teachers Day, miss.
Thank you. Thank you. Thank you. Thank you.
ಈಗ ಬರೀತಾ ಕೂತೈತಿ
Thank you.
ಡಾನಕ್ಕ.
ಅದಿನ ಬಗ್ಗೆ ಐತದು.
Colour ಮಾಡ್ತಾಳೆ ಪಾಪ ಅವಳು.
ಇದು ಈಗ ಬರ್ತಾ ಕೂತೈತಿ.
Anu pink colour.
So nice.
I don't something. ಇಡೋಣ.
Let her come, wait. Aunty ಬರ್ಲಿ.
ಏ ಮಧ್ಯದ ಏ ರೋಸ್ ಮೇಲೆ ಹಾಕು.
ಆಂಟಿ ಅಲ್ಲಿ ಕೂತ್ಕೊಳ್ರಿ. ಅಲ್ಲಿ ಕೂತ್ಕೊಳ್ರಿ.
ಬರ್ರ ಸಡಿ ಬರ್ರ ಎಲ್ಲ.
ವೇಟ್, ಕೇಕ್ ಕಟ್ ಮಾಡ್ಕೊಳ್ರಿ.
ಆಂಟಿ ನಾವು ಆಂಟಿ ಇದೀವಿ ಅಂತ ಓಡಾಕ್ತಂದೆ ನಾನು ಅದಕ್ಕೆ.
ಕೇಕ್ ಐತೆ.
ನೀವು ಒಳಗಡೆ ಹೋದ್ರಿ ಅಂತ ಮಿಸ್, ನಾವು ಬೇಗ ಹೋಗಿ ಓಡಾಕ್ತಿದ್ದು.
ನೀನು ಹೋಗಿದ್ದೇಣ ವಿತ್ ಪರ್ಮಿಷನ್.
ಮಿಸ್ ಇಲ್ಲ ಮಿಸ್, ಇಲ್ಲ ಅದಕ್ಕೆ ನಾನು ಅಷ್ಟೊತ್ತಿಗೆ ವಾಶ್ರೂಮಿಗೆ ಕೇಳಿದ್ದು, ಅವ್ರ ಮನೆಗೆ ಇಟ್ಟಿದ್ವಿ.
ಮ್ಯಾಮ್, ಇಲ್ಲ, ಮ್ಯಾಮ್, ಅದಕ್ಕೆ ನಾವು ಹೋಗಿದ್ದು.
ಹನ್ನೊಂದು ಗಂಟೆಗೆ ಆಯ್ತು. ಹನ್ನೊಂದು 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 ಕಾಲು ಹನ್ನೊಂದು ಕಾಲು ತಂದಿಟ್ಟಿದ್ವಿ.
ಏನು? ಹಣ ಮತ್ತೆ ಬಣ್ಣ.
You know why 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 Sarvepalli
ಯಾರ್ದೋ ಇದು ಬರ್ತಡನ Radhakrishna, Sarvepalli
Radhakrishna.
Sarvepalli Radhakrishnan?
Radhakrishnan, Radhakrishnan
Who is Sarvepalli Radhakrishnan?
person.
First first teacher first teacher
He was a
First teacher.
Teacher first teacher after independence.
Teacher ಅಲ್ಲ ಆತ. He is a great, he is a great, greatest educationist.
freedom fighter.
He is a teacher. He is one of the greatest teacher. So we are talking about he is eldest than A P J Abdul Kalam. Okay.
Before before
First he declared his birthday to celebrate as Teacher's Day in the year nineteen sixty-two.
Teachers Day.
From the year nineteen sixty-two, first time he declared to celebrate his birthday as Teacher's Day. From that time, every year, this, this day, September fifth, is celebrated as Teacher's Day.
Sixty three years.
Yes. So this is the day where all the students give gratitude to their teachers to build their students. Thank you so much, teachers, because you are the person who mold. ಅಂದ್ರೆ ನಮ್ಮನ್ನ ನೀವು ತಿದ್ದುತ್ತೀರಾ, ನಾವು ಬೈದ್ರು ಕೂಡ, ನಮ್ಮನ್ನ ಒದ್ರು ಕೂಡ ನಮ್ಮನ್ನ ನೀವು ತಿದ್ದುತ್ತೀರಾ.
ಶಿಲೆ
ನಮ್ಮ ತಪ್ಪು ದಾರಿನ, ನಾವು ತಪ್ಪು ಬರೆದ್ರು ಕೂಡ ನೀವು ಹಿಂಗಲ್ಲ ಹಂಗೆ ಅಂತ ಬೈದ್ರು ಕೂಡ ನಮ್ಮ ಒಳ್ಳೇದಕ್ಕೆ ನೀವು ಬೈತೀರಾ, ನಮ್ಮ ಒಳ್ಳೇದಕ್ಕೆ ನೀವು ಹೊಡಿತೀರಾ, ಬೈತೀರಾ ಅಂತಂದು ನೀವು ನಮ್ಮನ್ನ ಸರಿ ದಾರಿಯಲ್ಲಿ ನಡೆಸ್ತೀರಾ teachers. Thank you so much. ನಮ್ಗೇನು ಬರಲ್ಲ, ನಾವು ಚಿಕ್ಕದು ನಮ್ಗೇನು ಬರಲ್ಲ ಅಲ್ವಾ? ಈಗ ನಾನು ಇಷ್ಟೆಲ್ಲ ಮಾತಾಡ್ತಿದ್ದೆ ಅಂದ್ರೆ thank you for my teachers, isn't it? Thank you for my teachers, because they, first of all, first teacher is mother. Okay, thank you to my mother, and next thank you to all my teachers who made me like this.
To teach my students and give the gift to the society. You are the next gift for the society. Today you are children, but tomorrow you are the greatest citizens of India, isn't it? So ನಿಮಗೆ ನಾವು ಓದ್ರಿ ಓದ್ಬೇಕು ಅಂತ ಇವನಿಗೆ ಭಾಳ ಬೈತಿರ್ತೀನಿ. ಓದ್ಬೇಕಣೋ, ಇಲ್ಲಿ ನೋಡು, ಎಲ್ಲರ ಮುಂದೆ ಅವಮಾನ ಆಗ್ಬಿಡುತ್ತೆ ಅಂತಂತೀನಿ. Because Y? ಓದಿದ್ರೆ ಮಾತ್ರ you have the greatest brightest future. ನಿಮ್ ಕೆಪಾಸಿಟಿ ಇದೆ, ಕೆಪಾಸಿಟಿ ಇದೆ ಅಂತ ಏನಕ್ಕೆ ಕೇಳ್ತೀನಿ? ಏನಕ್ಕೆ ಕೇಳ್ತೀನಿ? ಟೀಚರ್ಸ್ ಏನಕ್ಕೆ ಕೇಳ್ತಾರೆ? ನಮಗೂ ನಮ್ಮ ಟೀಚರ್ಸ್ ಹೇಳ್ತಿದ್ರು, ಏ ನೀವು you have the capacity ಅಂತ. ಯಾರು ಏನಕ್ಕೆ ಕೇಳ್ತಾರೆ ಹೇಳ್ರಿ? Because S, ನಿಮ್ಮ ಕೆಪಾಸಿಟಿನ ನಾವು ಹೇಳ್ತೀವಿ, ನಿಮ್ಗೆ ಅರಿವು ಪಡಿಸ್ತೀವಿ. Because the duty of every teachers is to teach you, teach you.
Teach me.
ಬರೇ ಏ ಓದ್ರಿ ಸಾಕು ಅಂತ ಅನ್ನಲ್ಲ. ನಿಮಗೆ ಆಟ ಆಡಿಸ್ತೀವಿ, ನಿಮಗೆ ನಗಿಸ್ತೀವಿ, ನಿಮಗೆ ಎಸ್ ಬೈತೀವಿ, ಓದಿಸ್ತೀವಿ, ಗಣಪತಿ ಹಬ್ಬ ಮಾಡ್ತೀವಿ, ಪೂಜೆ ಮಾಡಿಸ್ತೀವಿ, ಡ್ಯಾನ್ಸ್ ಮಾಡಿಸ್ತೀವಿ, ಹಾಡು ಆಡಿಸ್ತೀವಿ.
ಪಟಾಕಿ ಹೊಡ್ಸ್ತೀರಿ,
ಪಟಾಕಿ ಹೊಡೆದಾಗ ಬೈತೀನಿ, ಪಟಾಕಿ ಬೇಡ ಅಂತ.
ನ್ಯೂ ಇಯರ್ ಮಾಡಿಸ್ತೀರಿ,
So for this day, Teachers' Day is celebrated.
Cake ತರಿಸ್ತೀರಿ.
Thank you so much, dear, dear children.
ಅದು
Thank you so. I love you all a lot because uh,
Cake. Cake
thank you so much. It's a very heartwarming and soothing uh, cake. Uh, yes, nobody can uh, replace this love. No, listen, Baba. Nobody will, can li- replace this uh, love, and uh, it's very heart touching. Thank you so much. It's a very emotional moment. Thank you so much to every dearest students. You're so small, young ones.
You welcome.
Uh, bec- uh, you made my day. Thank you so much.
You welcome.
And thank you so much, all my students. And uh, uh, namaste to all my teachers and to my mother. Thank you so much. Let's celebrate.
Once again, happy Teachers Day, ma'am.
Thank you.
Happy Teachers Day, ma'am.
Come, let's celebrate.
Happy Teachers Day. La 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 la.
ಮತ್ತೆ ಆಫ್ ಇದ್ರೆ ಆಫ್ ಇದ್ರೆ
Happy Teachers Day. La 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 la.
ಅಲ್ಲ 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 ಅಲ್ಲ.
Yeah, camera.
ಇದು ಬೆಂಕಿ ಪಟ್ಟಣ.
ಏನೋ ಅಂತ ನಮ್ಮ ಹುಡುಗ. ಬರ್ರಿ ಬರ್ರಿ ಬರ್ರಿ, ಎಲ್ಲರೂ ಬರ್ರಿ.
ಅದ್ರ ಮೇಲೆ ಇಡಬಾರ್ದು.
ಕವಿಶ್ ಬರ್ರಿ, ಬರ ಪ್ರಥಮ, ಬಾರ ಪ್ರಥಮ.
ಸೈಡಿಗಿಡು.
ಹಿಂಗ್ ನಿಂತ್ಕೊಂಡು ಅಲ್ಲಿ ನೋಡ್ರು.
ಅದು
ಅಲ್ಲಿ ಫಸ್ಟ್ ಒಂದು ಗ್ರೂಪ್, ಏ ಗ್ರೂಪ್ ಫೋಟೋ ತೆಗಿ ಒಂದು. ಹಂಗೆ ತೆಗಿ, ನಾನು ಸ್ಕ್ರೀನ್ ಶಾಟ್ ತಕೊಂತೀನಿ.
ಲೇ, ಯಾರು ದಪ್ತಿರ ಹಿಂದ್ಗಡೆಯಿಂದ?
ಬರ್ರಿ ಬರ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿ ನೋಡ್ರಿ, ಬಾರ ಅಲ್ಲಿ ನೋಡು.
ನಾನೇ.
ಕೈ ಮುಗಿ ಎಲ್ಲ ಚಾಚಿ.
ಮುನ್ನೂರ ಐವತ್ತು.
ಎಲ್ಲರೂ ಕಾಣ್ತಿಲ್ಲ,
ಯಾರು ಬರಲ್ಲ ಬೇಡ.
ಎಲ್ಲರೂ ಕಾಣ್ತಿಲ್ಲ. ಇವನ್ ಕಾಣಲ್ಲ, ಇವಳು ಕಾಣಲ್ಲ.
ಇಲ್ಲಿ ಬಾರ, ಮುಂದೆ ಬರ್ರಿ.
ಝೂಮ್ ಝೂಮ್, ಪ್ರಥಮವಾಗ ಝೂಮ್ ಮಾಡು.
ಈ ಕಡೆ ಬಾರೋ ನೀನು.
ವಿಡಿಯೋ ಆನ್ ಆಗ ಆನ್ ಐತೆ ವಿಡಿಯೋ.
ಹ್ಞೂ.
ಹ್ಞೂ, ಎಲ್ಲ ಕಾಣ್ತೀರ ಈಗ. ಅವನೆಲ್ಲ ಲೋಹಿತ ಕಾಣ್ತಿಲ್ಲ. ಬಾ ಈ ಕಡೆ ಬಾರೋ.
ಅಷ್ಟು ಪುಡಿ ಬಾಬಾ, ತುಪ್ಪಡೆ.
ಏ, ಆ ಕಡೆ ಯಾಕೆ ಹೋಗ್ತೀನಿ, ಬಾ.
Thank you. ಕೈ ಹಾಕ್ರಿ ಎಲ್ಲರೂ.
ಹಿಂಗ್ ಮಾಡ್ತಾವ್ರೆ.
ಅಸ್ತು ಮಾಮ. ರೈಟ್, ಎರಡು ಎರಡು ಕೇಕು, ಎರಡೆರಡು ಕೇಕು.
ಹ್ಯಾಪಿ ಟೀಚರ್ಸ್ ನೈಟ್. ನಾನ್ ತಿನ್ನಿಸ್ತೀನಿ. ಒಟ್ಟು ನೋಡಿ.
ಎಲ್ಲರೂ ತಿನ್ಸ ಕೈ ಇದ್ರು ಎಲ್ಲರೂ ಎಲ್ಲರೂ ಸ್ವಲ್ಪ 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 ಸ್ವಲ್ಪ.
ಬರೇ ಶೇಕ್ ಕುಡಿಯೋದು.
ಏ ಏನು ಅಳಿಯ ನೋಡಿ ಹೆಂಗ್ ಹಚ್ತಾನೆ.
ಅಳಿಯ.
ಹಾ, ಅದಕ್ಕೆ ಹಚ್ಚ.
ಅಳಿಯ
ಹೇ ಕೌಶಿಕ್ ತೆಗ್ಯ.
ಮಮ್ಮಿ, ಅಳಿಯ ಮನೆ ತೊಳಿಯ.
ಹಾ, ತೊಳೆಯ ನಿಜ ನಾನೇ ಮಳೆ ಮನೆ ತೊಳೆಯ ಬರ್ಬೇಕಾಗಿತ್ತು ನನಗಿನ್ನು
ಮೂವಿ ಇದೆ ಮಮ್ಮಿ.
ಕವಿಶಣ್ಣ
ಅವನಿಗೆ.
ಅಳಿಯ ಮನೆ ತೊಳಿಯ.
ಹಾ, ಅವನು.
ಬಂದರು ಬಂದರು ಅಳಿಯ ಬಂದರು.
Thank you, thank you, thank you,
ಬಂದರ ಬಂದರ ಅತ್ತಿಗೆ ಬಂದರ.
ಯಾರದಕ್ಕೆ ಉಲ್ಟಾ ಕೊಟ್ಬಿಟ್ಲು ಮಿಸ್ ಅದು.
thank you. ಇರ್ಲಿ, thank you, thank you so much, thank you, thank you.
You welcome ma'am. Ma'am, ಬೇಡ ಬೇಡ, ಅನ್ನ ಅನ್ನ ಅನ್ನ.
ಹಾ,
ಕ್ಯಾಮ್ರಾ.
ಏ ನೀನೇ ಹಚ್ಕೊಳಂಗಿಲ್ಲ, ನೀನೇ ಹಚ್ಕೊಳಂಗಿಲ್ಲ.
ಹಚ್ಚಿಲ್ಲ ಹಚ್ಚಿಲ್ಲ.
ಅಷ್ಟು ಸ್ವಲ್ಪ ಅಷ್ಟೇ ತಾನೆ. ಏ, ನೀನೇ ಹಚ್ಕೊಳಂಗಿಲ್ಲ ಹಂಗೆ.
ಪರಿಸ್ಥಿತಿ ನೋಡ್ರಿ ಮ್ಯಾಮ್, ಪಾಪ.
ಅಯ್ಯಯ್ಯೋ.
ಎಷ್ಟು ಅಯ್ಯಯ್ಯೋ ಪಾಪ.
No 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 eating cake cake cream cream ತಿನ್ಬೇಡ. No
I like it.
no cream ಅಲ್ಲಮ್ಮ, ಕೇಕ್ ಹಾಕಕ್ಕೆ ಇಂದಾ, ನೀವು ಹೊತ್ಕೊಳ್ರಿ.
ಋತ್ವಿಕ್ ಬೇಡ ಅಂತಂದು.
ತಗೊಳ್ಳಿ, ನಿಮ್ಮ ಅಮ್ಮ ಫೋನ್ ಮಾಡ್ತದ ಕಣೇ, ತಗೊಳ್ರಿ ಬೇಗ. ತಗೋ. ಫೋನೇನಲ್ಲ ಇದು, ಅಮ್ಮ ಕೊಡು, ತಗೊಂಡೋಗು
ಗುಲಿರಾರೆ ಬಾಬಾ.
ಕಾಯ್ ಬಬ್ಬಾ.
ಬೇಗ. ಬೇಗ ತಗೊಳ್ರಿ, ಕಟ್ ಮಾಡೋಣ ಬೇಗ ಬೇಗ.
ಕೊದ್ದಿ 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 ಮಗುವೆ.
ಅಭಿ, ಕಟ್ ಮಾಡಿ.
ಕಿವಿ ಒಳಗೆಲ್ಲ ಹಚ್ಚವ್ರೆ.
ಏ ತಗೊಳ್ಳಿ. ಅಲ್ಲ, ಹೋಗಿ ತಗೊಮ್ಮ.
ಮ್ಯಾಮ್ ನೋಡಿ ಮ್ಯಾಮ್, ಪ್ರಥಮ ನಾನೇ ತಾಂಡೆ, ನಾನು ತಾಂಡೆ ಇಲ್ಲ.
ನಿಲ್ಲಲ್ಲ ನೋಡ್ಕ.
ಏ ತಗೊಳ ಕವಿಶ.
ನಾನೇನ್ ಮಾಡೋಣ? ನೀವು ತಿನ್ರಿ, ನೀವು ತಿನ್ರಿ. ಇದಕ್ ಜಾಸ್ತಿ ಕೆಪ್ತೈತೆ.
ಅಭಿ ತಡಿಯ.
ವಿಡಿಯೋ ಆಗ್ತೈತೆ, ಸುಳ್ಳಿದೆಲ್ಲ ನೋಡು.
ಅಭಿ, ಸಾಕು, ಕಟ್ ಮಾಡ, ಸಾಕು.
ಅಯ್ಯಯ್ಯ.
ಮತ್ತೆ ಯಾರಿಗೆ ತಗೊಳ?
ನನಗೆ ಬಟರ್, ಪ್ರಥಮ ಬಟರ್.
ಅಣ್ಣ.
ಏ ತಡ್ರಿ, ತರ್ಕೊಂಡು
ಲೈ ಇವ್ನ್ ಕೂದ್ಲು ತೋರಿಸ್ತಾ.
ನೋಡ್ತೀನಿ.
ತಳಲ್ಲ, ಇದನ್ನ ಆಫ್ ಮಾಡ, ಆಫ್ ಮಾಡ.
ಸುಳ್ಳು.
ತಗೊಳ್ಳೋ, ತಗೊಳ್ಳೋ.
ಮ್ಯಾಮ್.
ನೋಡಿದ್ರಲ್ಲ, ಎಷ್ಟು ಕ್ಯೂಟಾಗಿ ಮಾಡಿದ್ರು ನನ್ನ ಪುಟಾಣಿ ಪುಟ್ಟಗಳು. Thank you so much my dear students. ತುಂಬ ಖುಷಿ ಆಯಿತು, ತುಂಬ ಸರ್ಪ್ರೈಸ್ ಆಗಿತ್ತು. I can't forget this moment, life long memory ಇರುವಂತಹ ಮೊಮೆಂಟ್. ಹಾಗೂ ಈ ಸಂದರ್ಭದಲ್ಲಿ ನನಗೆ ವಿಶ್ ಮಾಡಿರುವಂತಹ ನನ್ನ ಎಲ್ಲ ಸ್ಟೂಡೆಂಟ್ಸ್ಗೂ thank you so much. ದೇವರು ನಿಮಗೆ, ಎಲ್ಲ ನನ್ನ ಸ್ಟೂಡೆಂಟ್ಸ್ಗಳಿಗೂ, ನನ್ನ ಕಂದಮ್ಮಗಳಿಗೂ ಆಯುಷ್ಯು, ಆರೋಗ್ಯ, ಒಳ್ಳೆ ಭವಿಷ್ಯ, ವಿದ್ಯೆ, ಬುದ್ಧಿ, ಶಕ್ತಿ ಕೊಟ್ಟು ಕಾಪಾಡಲಿ. ನಿಮ್ಮ ಎಲ್ಲ ಟೀಚರ್ಸ್ಗಳಿಗೂ ಇಂತಹ ಇನ್ನು ನೂರಾರು Teacher's Day ಸೆಲೆಬ್ರೇಟ್ ಮಾಡಿ ಅವರಿಗೆ ಗ್ರ್ಯಾಟಿಟ್ಯೂಡ್ ಕೊಟ್ಟು, ಥ್ಯಾಂಕ್ಫುಲ್ ನಿಮ್ಮ ಮನಸ್ಸಿಂದ ಕೊಟ್ಟು ಕೊಡುವಂತಹ ಕೆಪಾಸಿಟಿ ಆ ಭಗವಂತ ಕೊಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಿಮ್ಮ ಫೇವ್ರೆಟ್ ಟೀಚರ್ ಯಾರು, ಅವರ ಹೆಸರೇನು, ಅವ್ರು ನಿಮಗೆ ಯಾವ ಕ್ಲಾಸಲ್ಲಿ ತಗೊಳ್ತಾ ಇದ್ರು ಅನ್ನೋದು ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ, ಆಯಿತಾ? ನಿಮ್ಮ ಕಾಮೆಂಟ್ಸ್ಗೋಸ್ಕರ eagerly waiting. Thank you so much. Take care. Bye. Happy Teachers Day. Thank you so much children. Bye.